ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ಪಕ್ಷಿಕೆರೆಯ ಕಾರ್ತಿಕ್ ಭಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಂಟ್ರೆಸ್ಟಿಂಗ್ ವಿಷಯಗಳನ್ನ ನಾವು ನಮ್ಮ ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ್ದೀವಿ. ಇವತ್ತೂ ಕೂಡ ಕೆಲವು ವಿಚಾರಗಳನ್ನ ಹೇಳ್ತಿದ್ದೀವಿ. ಕಾರ್ತಿಕ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನ್ನ ಮೇಲಿನ ಆರೋಪದ ಬಗ್ಗೆ ಫಸ್ಟ್ ಟೈಮ್ ಕಾರ್ತಿಕ್ ಭಟ್ ಅವರ ತಾಯಿ shyamala bhat ಮಾತಾಡಿದ್ದಾರೆ. ಒಂದೇ ದಿನ ಮಗ, ಸೊಸೆ, ಮುದ್ದಿನ ಮೊಮ್ಮಗು ಇಡೀ ಕುಟುಂಬವನ್ನ ಕಳ್ಕೊಂಡು ದಿಕ್ಕೇ ತೋಚದಂತಾಗಿದ್ದಾರೆ. ಅದರ ನಡುವೆ ತಾಯಿ ಮತ್ತು ಮಗಳು ಜೈಲಿಗೆ ಹೋಗ್ಬೇಕಾಯ್ತಲ್ಲ ಅಂತ ತುಂಬಾ ಬೇಸರದಲ್ಲಿದ್ದಾರೆ. ಮೆಂಟಲಿ ತುಂಬಾ ವೀಕ್ ಆಗಿದ್ದಾರಂತೆ. ತನ್ನ ಮಗ ಮತ್ತು ಸೊಸೆಯ ಶೋಕಿ ಜೀವನದ ಬಗ್ಗೆ ಹಾಗೆ ಪ್ರಿಯಾಂಕಾ ತಾಯಿ ಮಾಡ್ತಿರುವ ಆರೋಪದ ಬಗ್ಗೆ ಉತ್ತರ ಕೊಟ್ಟಿದ್ದಾರೆ. ಅವ್ರೇನ್ ಹೇಳಿದ್ದಾರೆ ಅಂತ ನಮ್ಮ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀವಿ. ಮಾನಸಿಕವಾಗಿ ಜರ್ಜರಿತರಾಗಿರುವ ಶ್ಯಾಮಲಾ ಅವರು ಹೆಚ್ಚೇನು ಮಾತಾಡಿಲ್ಲ. ಮದ್ವೆ ಆಗೋಕ್ಕಿಂತ ಮುಂಚೆ ನನ್ನ ಮಗ ಕಾರ್ತಿಕ್ ನಮ್ಮ ಜೊತೆ ತುಂಬಾ ಚೆನ್ನಾಗಿದ್ದ, ಆದ್ರೆ ಮದ್ವೆ ಆದ್ಮೇಲೆ ಅವನು ಚೇಂಜ್ ಆದ ಅಂತಾರೆ ತಾಯಿ shyamala bhat. ಹಾಗೆ ಪ್ರಿಯಾಂಕಾಳ ಶೋಕಿ ಲೈಫ್ ಕಾರ್ತಿಕ್ಗೆ ಹಿಡಿಸ್ತಾ ಇರ್ಲಿಲ್ವಂತೆ. ಸೊಸೆ ಪ್ರಿಯಾಂಕಾ ಯಾವಾಗ್ಲೂ ಹೊರಗಡೆ ತಿಂತಾ ಇದ್ಲು, ಮನೆಯಲ್ಲಿ ಏನೂ ಅಡುಗೆ ಮಾಡ್ತಾ ಇರ್ಲಿಲ್ಲ ಎಂದಿದ್ದಾರೆ. ನಮ್ಮದು ಚಿಕ್ಕ ಹೋಟೆಲ್ ಇದೆ ಪಕ್ಷಿಕೆರೆಯಲ್ಲಿ. ನಾವು ಮೂವತ್ತೆರಡು ವರ್ಷದಿಂದ ಪಕ್ಷಿಕೆರೆಯಲ್ಲಿ ಹೋಟೆಲ್ ನಡೆಸ್ಕೊಂಡು ಬರ್ತಾ ಇದ್ದೀವಿ. ನಾವೇ ಗಂಡ ಹೆಂಡತಿ ಹೋಟೆಲ್ನಲ್ಲಿ ಕೆಲಸ ಮಾಡೋದು. ಕೆಲಸಕ್ಕೆ ಅಂತ ಯಾರನ್ನ ಇಟ್ಕೊಂಡಿಲ್ಲ, ನಾವೇ ಗಂಡ ಹೆಂಡತಿ ಎಲ್ಲ ಕೆಲಸ ಮಾಡ್ಕೋತೀವಿ. ಹಾಗೆ ಪಕ್ಷಿಕೆರೆಯಲ್ಲಿ ವ್ಯಾಪಾರ ಏನು ಜಾಸ್ತಿ ಆಗಲ್ಲ, ಇದು ಎಲ್ಲರಿಗೂ ಗೊತ್ತಿರೋ ವಿಚಾರ ಅಂತ ಬೇಸರ ವ್ಯಕ್ತಪಡಿಸಿದ್ದಾರೆ shyamala bhat. ಹಾಗೆ ನಮ್ಗೇನೇ ಆದರೂ ನಮ್ಮೆಲ್ಲರನ್ನ ಮಗಳು ಮತ್ತು ಅಳಿಯಾನೇ ನೋಡ್ಕೊಳ್ತಾ ಇರೋದು. ಕಾರ್ತಿಕ್ ಫಾರಿನ್ನಲ್ಲಿ ಇದ್ದದ್ದು, ಆದರೆ ನಮ್ಮ ಗ್ರಹಚಾರ ಚೆನ್ನಾಗಿರ್ಲಿಲ್ಲ. ಅದಕ್ಕೆ ಪಕ್ಷಿಕೆರೆಯಲ್ಲಿ ಈ ಮನೆ ನೋಡಿದ್ರೆ ಯಾರೂ ಹೆಣ್ಣು ಕೊಡುವುದಿಲ್ಲ ಅಂತ ನನ್ನ ಅಳಿಯ ಗುರುಪ್ರಸಾದ್ ಮತ್ತು ಮಗಳು ಕಣ್ಮಣಿ ನಮಗೆ ಒಂದು ಮನೆ ಮಾಡಿಕೊಟ್ರು. ಅವರಿಗೆ ಮನೆ ಇಲ್ಲದಿದ್ರೂ ನಮಗೆ ಮನೆ ಮಾಡಿಕೊಟ್ರು, ಪಂಚಾಯಿತಿಯಿಂದ ಮನೆ ಮಾಡಿಸಿಕೊಟ್ರು. ಇದಾದ ಮೇಲೆ ಕಾರ್ತಿಕ್ಗೆ ಒಂದು ಹುಡುಗಿ ಸೆಟ್ ಆದ್ಲು. ಇದೇ ನಮ್ಮ ಗ್ರಹಚಾರ ಅಂತಾರೆ ಶ್ಯಾಮಲಾ. ಮದುವೆ ಟೈಮಲ್ಲಿ ಪ್ರಿಯಾಂಕಾ ಮನೆಯವರಿಗೆ ನಾವು ಕ್ಲಿಯರ್ ಆಗಿ ಹೇಳಿದ್ವಿ, ಇಡೀ ಬಿಲ್ಡಿಂಗ್ನಲ್ಲಿ ನಮಗೆ ಕೇವಲ ಒಂದು ಮನೆ ಇದೆ, ಅದೂ ಕೂಡ ನಮ್ಮ ಅಳಿಯ ಕೊಟ್ಟಿದ್ದಾರೆ ಅಂತ. ಇದೆಲ್ಲ ಮಗಳು ಮತ್ತು ಅಳಿಯನದ್ದು ಅಂತ ಕ್ಲಿಯರ್ ಆಗಿನೇ ಹೇಳಿದ್ವಿ ಅಂತಾರೆ. ಇದರ ಲೋನ್ ಎಲ್ಲ ಕಟ್ಟೋದು ಅವರಿಬ್ಬರೇ, ನಾವು ಅವರಿಗೆ ಏನೂ ಕೊಡಲ್ಲ, ನಮಗೆ ಅವರಿಬ್ಬರೇ ಹಣ ಕೊಡ್ತಾ ಇದ್ದದ್ದು. ನಮ್ಮ ಹೋಟೆಲ್ನಲ್ಲಿ ಅಷ್ಟು ಬಿಸ್ನೆಸ್ ಆಗಲ್ಲ, ಮನೆಯ ಕರೆಂಟ್ ಬಿಲ್, ನೀರಿನ ಬಿಲ್ ಎಲ್ಲ ನಾವೇ ಕಟ್ಟೋದು. ಕಾರ್ತಿಕ್ ನಮಗೆ ಒಂದು ಪೈಸೆ ಕೊಡ್ತಾ ಇರಲಿಲ್ಲ. ಬದಲಿಗೆ ಕಾರ್ತಿಕ್ ನನ್ನ ಹತ್ರನೇ ಖರ್ಚಿಗೆ ದುಡ್ಡು ಇಸ್ಕೊಳ್ತಾ ಇದ್ದ ಅಂತಾರೆ ಕಾರ್ತಿಕ್ ತಾಯಿ. ಸಾಮಾನ್ಯವಾಗಿ ಮನೆಯಿಂದ ಹೊರಗಡೆ ಹೋದರೆ ಮನೆಯಲ್ಲಿರೋ ದೊಡ್ಡವರಿಗೆ ಹೇಳಿ ಹೋಗ್ತಾರೆ ಅಲ್ವಾ? ಆದರೆ ಗಂಡ ಹೆಂಡತಿ ಅವರಷ್ಟಕ್ಕೆ ಅವರು ಹೋಗ್ತಾ ಇದ್ರು, ಏನೂ ಹೇಳ್ತಿರ್ಲಿಲ್ಲ. ನಾವು ಬೆಳಗ್ಗೆ ಮನೆಯಿಂದ ಹೋಟೆಲ್ಗೆ ಹೋದರೆ ಸಂಜೆ ಮೂರುವರೆಗೆ ರಿಟರ್ನ್ ಬರೋದು ಅಂತಾರೆ. ಹಾಗೆ ಸೊಸೆಯ ಅಪ್ಪ ಅಮ್ಮ ನಾನು ಮತ್ತು ನನ್ನ ಮಗಳು ಕಿರುಕುಳ ಕೊಡ್ತಿದ್ರು ಅಂತ ಆರೋಪ ಮಾಡಿದ್ದಾರೆ. ಆದರೆ ನಿಜ ಹೇಳಬೇಕಂದ್ರೆ ನಮ್ಮ ಮನೆಯಲ್ಲಿ ಒಂದು ದಿವಸ ಕೂಡ ಗಲಾಟೆ ಆಗಿಲ್ಲ. ಅವರು ಸುಮ್ಮನೆ ನಮ್ಮ ಮೇಲೆ ಆರೋಪ ಮಾಡ್ತಾರೆ. ನಾವು ಒಂದ್ಸಲ ಮನೆಗೆ ಬನ್ನಿ, ನಿಮ್ಮ ಮಗಳು ಹೇಗಿದ್ದಾಳೆ ನೋಡಿ ಅಂತ ಹೇಳಿದ್ದೇವೆ. ಬೇಕಾದರೆ ನಿಮ್ಮ ಅಳಿಯನನ್ನ ಕರ್ಕೊಂಡೋಗಿ ಜೊತೆಗೆ ಇಟ್ಕೊಳ್ಳಿ ಅಂತಾನೂ ಹೇಳಿದ್ದೆ.
ನಮಗೆ ಅವರಿಬ್ಬರು ಬೇಡ ಅಂತ ಹೇಳಿದ್ದೇವೆ. ಈಗ ಹೀಗೆ ಆರೋಪ ಮಾಡಿದ್ರೆ ನಾವೇನ್ ಮಾಡೋಕ್ಕಾಗಲ್ಲ. ಅವರು ಮಗಳನ್ನ ಕಳ್ಕೊಂಡಿದ್ದಾರೆ, ನಾವು ನಮ್ಮ ಮಗ, ಸೊಸೆ, ಮೊಮ್ಮಗನನ್ನ ಕಳ್ಕೊಂಡಿದ್ದೀವಿ. ನಾವು ಮೂವತ್ತೆರಡು ವರ್ಷ ಅವನನ್ನ ಸಾಕಿಲ್ವಾ? ನೋವಾಗುತ್ತೆ ಅಂತ ಶ್ಯಾಮಲಾ ಅವರು ಹೇಳಿದ್ದಾರೆ. ಅಲ್ಲದೆ ಕಾರ್ತಿಕ್ ಮತ್ತು ಪ್ರಿಯಾಂಕಾ ದುಡುಕಿನ ನಿರ್ಧಾರ ತಗೊಂಡ್ರಾ ಅಂತ ಕೇಳಿದಾಗ ಹೌದು, ದುಡುಕಿ ನಿರ್ಧಾರ ತಗೊಂಡಿದ್ದಾರೆ. ಅವರ ಬೇಡಿಕೆಗಳು ಜಾಸ್ತಿ ಇದ್ವು, ಅದನ್ನ ಕಾರ್ತಿಕ್ಗೆ ಪೂರೈಸೋಕೆ ಆಗಿಲ್ಲ. ಅಲ್ಲದೆ ಕಾರ್ತಿಕ್ ಒಂದ್ ಕಡೆ ಯಾವತ್ತೂ ಕೆಲಸ ಮಾಡಿಲ್ಲ, ಒಂದು ಹದಿನೈದು ದಿನ ಮಾಡಿದ್ರೆ ಅದೇ ಜಾಸ್ತಿ. ಪ್ರಿಯಾಂಕಾಳ ಶೋಕಿ ಜಾಸ್ತಿ ಇತ್ತು, ನಾವು ನೋಡ್ತಾ ಇದ್ವಲ್ಲ, ಪ್ರತಿ ಸಂಜೆ ಹೋಟೆಲ್ಗೆ ಹೋಗ್ಬೇಕು ಅವಳು ತಿಂಡಿ ತಿನ್ನೋಕೆ ಅಂತ ಬೇಜಾರಲ್ಲಿ ಹೇಳ್ತಾರೆ ಶ್ಯಾಮಲಾ. ಇವರಿಬ್ಬರು ನಮಗೆ ಏನಾದರೂ ಆಸ್ತಿ ಮಾಡಿದ್ದಾರೆ ಅಂದರೆ ಅದು ಅವರ ಬಟ್ಟೆ ಮತ್ತು ಚಪ್ಪಲಿ ಮಾತ್ರ, ಅದೇ ನಮಗೆ ಆಸ್ತಿ ಅಂತ ಬಿಟ್ಟೋಗಿರೋದು ಅಂತ ತಾಯಿ shyamala bhat ತನ್ನ ಮಗ ಸೊಸೆಯ ಬಗ್ಗೆ ಬೇಸರ ವ್ಯಕ್ತಪಡಿಸಿದ್ದಾರೆ. ಇನ್ನು ತಾಯಿ shyamala bhat ಬಗ್ಗೆ ಕೆಲವು ಜನ ಏನೇನೋ ಮಾತಾಡ್ತಾ ಇದ್ದಾರೆ. ಮಗ, ಸೊಸೆ, ಮೊಮ್ಮಗು ಕಳ್ಕೊಂಡ್ರು ಮಗ ಸತ್ತ ಮೇಲೂ ಇವರು ಅಳಿಯ ಮತ್ತು ಮಗಳ ದುಡ್ಡಲ್ಲಿ ದರ್ಬಾರು ಮಾಡ್ತಿದ್ದಾರೆ ಅಂತ ಬಾಯಿಗೆ ಬಂದಂಗೆ ಹೇಳ್ತಿದ್ದಾರೆ. ಇನ್ನೂ ಕೆಲವರು ಅಪ್ಪ ಅಮ್ಮನಿಗೆ ವಯಸ್ಸಾಗಿದ್ರು ಅವರಿಗೆ ನೋಡ್ಕೊಳ್ದೆ ಜವಾಬ್ದಾರಿ ತಗೊಳ್ದೆ ಹೇಡಿಯಾಗಿ ದುಡುಕಿ ಹೀಗೆ ಮಾಡ್ಕೊಂಡಿದ್ದಾನೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹೆತ್ತು ಹೊತ್ತು ಸಾಕಿ ಸಲುಹಿದ ಪ್ರೀತಿಯ ಮಗ, ಸೊಸೆ, ಮೊಮ್ಮಗುವನ್ನ ಕಳ್ಕೊಂಡಿರುವ ದುಃಖ ಆ ಹೆತ್ತ ತಾಯಿಗೆ ಮಾತ್ರನೇ ಅರ್ಥ ಆಗೋದು.